A one K T V ವೀಕ್ಷಕರಿಗೆ ನಮಸ್ಕಾರಗಳು.
ನಮ್ಮ
ಸರ್, ನಾಳೆ ಸಿ ಎಂ ಕಾರ್ಯಕ್ರಮ, ಅದ್ರ ಬಗ್ಗೆ ಪ್ರಶ್ನೆ.
ನಾಳೆಗೆ ಮುಖ್ಯಮಂತ್ರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮ ಗ್ಯಾರಂಟಿ ಸಮಾವೇಶ ಕಾರ್ಯಕ್ರಮ. ಅದ್ರ ಜೊತೆ ಜೊತೆಯಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಬಂದಾದ ಮೇಲೆ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳಾದ ಮೇಲೆ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ kochimul ಒಕ್ಕೂಟ ಬಗ್ಗೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿಭಜನೆ ಹೆಸರು ಹೇಳ್ಕೊಂಡು ಆ ವಿಭಜನೆ ಅನ್ನೋದನ್ನ ಮಾಡೋ ರೀತಿಯಲ್ಲಿ ಮಾಡದೆ ಅದು ಕೋರ್ಟ್ ಮೆಟ್ಲಿಗೆ ಹೋಗಿ ಅದು ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ಕೋಲಾರ ಜಿಲ್ಲೆ ಇರ್ಬೋದು, ಹಾಲು ಉತ್ಪಾದಕರಿಗೆ ಮತ್ತೆ ಒಕ್ಕೂಟಕ್ಕೆ ಯಾವುದೇ ಡೆವಲಪ್ಮೆಂಟ್ಸ್ಗೆ ಅವಕಾಶ ಇಲ್ಲದೆ ಆಡಳಿತ ಮಂಡಳಿ ನಾಮಕಾವಸ್ಥೆಗೆ ಕೆಲಸ ಮಾಡಿಕೊಡುವಂಥ ಪರಿಸ್ಥಿತಿಗೆ ಆಗಿನ ಸರ್ಕಾರ, ಆಗಿನ ಮಂತ್ರಿಗಳಾಗಿದ್ದಂಥ ಸುಧಾಕರ್ ಅವರು ತಂದಿಟ್ಟಿದ್ರು. ಮುಖ್ಯಮಂತ್ರಿಗಳು ಈಗಿನ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಅದನ್ನ ಕೋರ್ಟಲ್ಲಿ ಏನಿತ್ತು ಅದನ್ನು ವಿತ್ಡ್ರಾ ಮಾಡಿ ವಾಪಸ್ ಪಡೆದು ವಿಭಜನೆ ಮಾಡಬಾರ್ದು ಅಂತೇಳಿ ನಮ್ಮ ಸರ್ಕಾರಕ್ಕಾಗ್ಲಿ, ಮುಖ್ಯಮಂತ್ರಿಗಳಿಗಾಗ್ಲಿ, ಇಲ್ಲ ನಮ್ಮ ಜಿಲ್ಲಾ ಮಂತ್ರಿ ಚಿಂತಾಮಣಿ ನಮ್ಮ ಈಗಿನ ಜಿಲ್ಲಾ ಮಂತ್ರಿ ಸುಧಾಕರ್ ಅವ್ರಿಗಾಗ್ಲಿ, ಇಲ್ಲ ನಮ್ಮ ಜಿಲ್ಲೆಯ ಮಂತ್ರಿಗಳಾದ ಬೈರತಿ ಸುರೇಶ್ ಅವ್ರಿಗಾಗ್ಲಿ, ಎಮ್ ಎಲ್ ಎಗಳಿಗಾಗ್ಲಿ, ಎರಡು ಜಿಲ್ಲೆ ಎಮ್ ಎಲ್ ಎಗಳಿಗೆ, ಸರ್ಕಾರಕ್ಕಾಗ್ಲಿ ಯಾರಿಗೂ ಮಾಡಬಾರದು ಅನ್ನೋದಿಲ್ಲ. ಅದು ವಿಭಜನೆ ಮಾಡೋದ್ರಲ್ಲಿ ವಿಭಜನೆ ಮಾಡಬೇಕು ಅಂತಿದೆ. ಮಾಡೋ ರೀತಿಯಲ್ಲಿ ಮಾಡಿದಾಗ ಯಾರೂ ಕೋರ್ಟ್ಗೆ ಹೋಗದೆ, ಹಾಲು ಉತ್ಪಾದಕ ತೊಂದರೆ ಆಗದೆ ಮಾಡಬೇಕು ಅನ್ನೋ ತೀರ್ಮಾನದಲ್ಲಿ ಸರ್ಕಾರ ಇದೆ. ಇಂಥ ಸಂದರ್ಭದಲ್ಲಿ ಸುಧಾಕರ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ವಿಭಜನೆ ಸತಾಯ ಗತಾಯ ನಾನು ಮಾಡೇ ಮಾಡ್ತೀನಿ ಅಂತ. ವಿಭಜನೆ ಮಾಡಿದ್ದೂ ಆಯ್ತು, ನೀನು ಮಂತ್ರಿ ಆಗಿದ್ದಾಗ, ನೀನು ಸರ್ಕಾರ ಇದ್ದಾಗ ಮಾಡೋ ರೀತಿಯಲ್ಲಿ ಮಾಡದೆ ನಾನೇ ಅದೇನು ಹೇಳ್ತಾರೆ ದೊಡ್ಡವ್ರ ಶಾಸ್ತ್ರ, ದೊಡ್ಡವರಿಲ್ಲ ಸಿಕ್ಕೋರಿಲ್ಲ, ನಾನೇ ದೊಡ್ಡ ಮನುಷ್ಯ ಅಂತೇಳಿ ಹಿಟ್ಲರ್ ರೀತಿಯಲ್ಲಿ ತಗೊಂಡಂಥ ತೀರ್ಮಾನ ವಿಭಜನೆ ಕೋರ್ಟ್ ಮೆಟ್ಲಿಗೇರಿ ಎರಡು ಜಿಲ್ಲೆಗೆ ಹಾಲು ಉತ್ಪಾದಕರಿಗೆ ಮತ್ತೆ ಡೆವಲಪರ್ಸ್ ತೊಂದರೆ ಆಗಿ ಇವತ್ತು ಸ್ಟೇಟ್ಮೆಂಟ್ ಕೊಡ್ತೀರಿ. ನಿನ್ನ ಕೈಲಿ ಹೆಂಗಾಗ್ತದೆ ಮಾಡಕ್ಕೆ? ಸರ್ಕಾರ ಮಾಡಲ್ಲ ಅಂತ ಹೇಳಿದ್ರೆ, ನಮ್ಮ ಮಂತ್ರಿ ಸುಧಾಕರ್ ಅವರು ಈಗ ಏನಿದ್ದಾರೆ ಮಂತ್ರಿಗಳು ಡಾಕ್ಟರ್ ಸುಧಾಕರ್ ಅವರು ಮಾಡಲ್ಲ ಅಂತ ಹೇಳಿದ್ರೆ, ನಮ್ಮ ಆಡಳಿತ ಮಂಡಳಿ ಮಾಡಲ್ಲ ಅಂತ ಹೇಳಿದ್ರೆ ಚಾಲೆಂಜ್ ಮಾಡಬೇಕು. ನಾವು ಮಾಡ್ತೀವಿ, ನಾವು ಮಾಡೋ ರೀತಿಯಲ್ಲಿ ಮಾಡ್ತೀವಿ. ನಾವು ನಿಮ್ಮ ಕೈಲಿ ಮಾಡಕ್ ಆಗೋದಿಲ್ಲ. ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಅಂತೇಳಿ ಏನು candidate B J P candidate ticket ಕೊಡ್ತಾರೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ಮತ್ತೆ ಜನರು ಯಾಮಾರಿಸ್ಬೋದು ಅಂತೇಳಿ ಇದನ್ನ ಹೇಳ್ಕೊಂಡು ಹೋಗಿದ್ರಿ. ಇದನ್ನೇ ವಿಭಜನೆ ಮಾಡಿದ್ದು ಆಯಿತು. ವಿಭಜನೆ ಮಾಡಿರೋ ರೀತಿ ಸರಿ ಇಲ್ಲ ಅಂತೇಳಿ ನಮ್ಮ ಸರ್ಕಾರ ಅದನ್ನು ವಾಪಸ್ ತಗೊಂಡಿದ್ದು ಆಯಿತು. ಮತ್ತೆ ನೀವು ಕೂಡ ಬೇಕಾದಷ್ಟು ಪ್ರಚಾರ ಮಾಡಿಕೊಂಡಿದ್ದು ಆಯಿತು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ತರ ತೊಂದರೆ ಕೊಡ್ತಾರೆ ಅಂತ ಮತ್ತೆ ನೀವೆಲ್ಲ ಮಾಡಿ ಏನೇನೋ ಮಾಡಿದೀನಿ ಅಂತೇಳಿ ಸೋತಿದ್ದು ಆದ್ಮೇಲೆ ಈಗ ಪಾರ್ಲಿಮೆಂಟ್ ಗೆಲ್ಲೋದಕ್ಕೆ ನೀವೇನಾದ್ರು ಯಾಮಾರಿಸ್ಬೇಕು ಅನ್ಕೊಂಡಿದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತೆ ಕೋಲಾರ ಜಿಲ್ಲೆಯವರು ಯಾರು ಕೂಡ ನಿಮ್ಮ ಮಾತು ನಂಬೋದಿಲ್ಲ. ನೀವೇನು ಅಂತ ಮೊದಲೇ ನೋಡಿದ್ದಾರೆ. ವಿಶೇಷವಾಗಿ ವಿಭಜನೆ ಮಾಡೋದು ನಮ್ಮ ಸರ್ಕಾರದ ಮುಂದೆ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತೆ ಕೋಲಾರ ಜಿಲ್ಲೆಯನ್ನು ವಿಭಜನೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಮಾಡೋ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಸಮಯ ಸಂದರ್ಭ ಬಂದಾಗ ಅದು ಕೆಲಸ ಮಾಡ್ತಾರೆ. ಅದ್ರ ಜೊತೆಲಿ ನಾಳೆ ಕಾರ್ಯಕ್ರಮ ಜೊತೆಯಲ್ಲಿ ನಮ್ಮ kochimulಗೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಸರ್ಕಾರ ಬಂದಾದ ಮೇಲೆ ನಮಗೆ M E M E K golden dairy ಕಟ್ಟಬೇಕು ಅಂತೇಳಿ ಕೋಲಾರಲ್ಲಿ ಹೊಸ ಟೆಕ್ನಾಲಜಿನಲ್ಲಿ ಡೈರಿ ಕಟ್ಟಬೇಕು ಅಂತ ತಗೊಂಡಂತ ತೀರ್ಮಾನಕ್ಕೆ ಬಿಜೆಪಿ ಸರ್ಕಾರ ಸುಧಾಕರ್ ಅವರು ತೊಂದರೆ ಕೊಟ್ಟು ಏನ್ ನಿಲ್ಲಿಸಿದ್ರು, ಇವತ್ತು ಮುಖ್ಯಮಂತ್ರಿಗಳ ಸಹಕಾರದಿಂದ, ಸರ್ಕಾರ ಸಹಕಾರದಿಂದ, ಮಂತ್ರಿಗಳ ಸಹಕಾರದಿಂದ ಇವತ್ತು ಸುಮಾರು ಇನ್ನೂರು ಕೋಟಿಯಲ್ಲಿ ಕೆಲಸ ಪ್ರಾರಂಭ ಆಗಿದೆ. ಅದು ತುಂಬಾ ಫಾಸ್ಟ್ ಆಗಿ ನಡೀತದೆ. ನನ್ನ ಪ್ರಕಾರ ಒಂದು ವರ್ಷದಲ್ಲಿ ಆ ಡೈರಿ ಕಂಪ್ಲೀಟ್ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಎರಡೂ ಜಿಲ್ಲೆಯಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಕಟ್ತಾ ಇದ್ದೀವಿ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆ ಕೂಡ ಸುಮಾರು ಒಂದು ತಿಂಗಳಿಗೆ ಎರಡು ಕೋಟಿ ಪವರ್ ಬಿಲ್ ಕಟ್ತಾ ಇದ್ದೀವಿ. ಇದನ್ನು ನಾನು ನನ್ನ ಆಡಳಿತ ಮಂಡಳಿ ನಮಗೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಡಿ ಕೆ ರವಿ ಅವರು ಡಿ ಸಿ ಆದಂಥ ಸಂದರ್ಭದಲ್ಲಿ ಐವತ್ತು ಎಕರೆ ಜಾಗವನ್ನ ಉಳಿಲಿ ಅಂತ ಕೊಟ್ಟಿದ್ರು ನಮ್ಮ ಒಕ್ಕೂಟಕ್ಕೆ. ಸೋಲಾರ್ ಪ್ಲಾಂಟ್ ಅನ್ನ ನಾವು ಮಾಡಿಕೊಂಡ್ರೆ ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಉಳಿತಾಯ ಆದ್ರೆ ಒಂದು ದಿವಸಕ್ಕೆ ಹಾಲು ಉತ್ಪಾದಕರಿಗೆ ಎರಡು ರೂಪಾಯಿ ರೇಟ್ ಅನ್ನು ಹೆಚ್ಚಿಗೆ ನಾವೇ ನಮ್ಮ ಆಡಳಿತ ಮಂಡಳಿ ಒಕ್ಕೂಟದಿಂದ ಕೊಡಬಹುದು ಅಂತ ತೀರ್ಮಾನ ತಗೊಂಡು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮುಂದೆ ಪ್ರಸ್ತಾವನೆ ಇಟ್ಟು ಮುಖ್ಯಮಂತ್ರಿ ಸಹಕಾರದಿಂದ ಆ ಸೋಲಾರ್ ಪ್ಲಾಂಟ್ ಕ್ಲಿಯರ್ ಕೊಟ್ಟಿದ್ರಿಂದ ಇವತ್ತು ಸುಮಾರು ಅರವತ್ತು ಅರವತ್ತೈದು ಕೋಟಿಯಲ್ಲಿ ಇವತ್ತು ಸೋಲಾರ್ ಪ್ಲಾಂಟ್ ಕೂಡ ಪ್ರಾರಂಭ ಮಾಡ್ತಾ ಇದೀವಿ. ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೂಡ ಇಶ್ಯೂ ಆಗಿ ನಾಳೆ ನಾಳೆ ಅದು ಚಾಲನೆ ಕೊಡುತ್ತಾ ಕೆಲಸ ಕಾರ್ಯಕ್ರಮ ಇದೆ. ಅದ್ರ ಜೊತೆಯಲ್ಲಿ ಬೆಂಗಳೂರು ಬಿಟ್ರೆ ಹಾಸನ ಯಾವುದೇ ಪ್ರಾಡಕ್ಟ್ಸ್ ಬಂದ್ರೆ ನಂದಿನಿ ಪ್ರಾಡಕ್ಟ್ಸ್ ಬೇರೆ ಯಾರಿಗೂ ಸಿಗ್ತಾ ಇರಲಿಲ್ಲ, ಬೆಂಗಳೂರು ಇಲ್ಲ ಹಾಸನ. ಐಸ್ ಕ್ರೀಮ್ ಪ್ಲಾಂಟ್ ಅನ್ನ ನಮ್ಮ kochimul ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಒಕ್ಕೂಟಕ್ಕೆ ತರಬೇಕು ಅಂತ ಹೋರಾಟ ಮಾಡಿ ನಾನು ಸರ್ಕಾರದ ಸಹಕಾರ ತಗೊಂಡು, ಕೆ ಎಂ ಎಫ್ ನ ಸಹಕಾರವನ್ನು ತಗೊಂಡು ಸುಮಾರು ಐವತ್ತೈದು ಕೋಟಿಯಲ್ಲಿ ಇವತ್ತು ಐಸ್ ಕ್ರೀಮ್ ಪ್ಲಾಂಟ್ ಅನ್ನ ಚಿಂತಾಮಣಿಯಲ್ಲೂ ಕೂಡ ಅಪ್ರೂವ್ ತಗೊಂಡು ನಾಳೆ ಅದು ಕೂಡ ಚಾಲನೆ ಆಗ್ತಾ ಇದೆ. ಅದರ ಜೊತೆಗೆ ಒಂದು ಚಿಕ್ಕಬಳ್ಳಾಪುರ ಮೆಗಾ ಡೈರಿ ಪ್ರಾಜೆಕ್ಟ್ ಕೂಡ ಸುಮಾರು ಮುನ್ನೂರ ಐವತ್ತು ಕೋಟಿ, ಅದು ಇನ್ನೂರು ಕೋಟಿಯಲ್ಲಿ ಎಂ ಕೆ ಗೋಡನ್ ಡೈರಿ ಇರ್ಬೋದು, ಸೋಲಾರ್ ಪ್ಲಾಂಟ್ ಇರ್ಬೋದು, ಐಸ್ ಕ್ರೀಮ್ ಪ್ಲಾಂಟ್ ಇರ್ಬೋದು, ಈಗ ಪ್ರಾರಂಭ ಮಾಡ್ತಿರೋದು. ಅಡ್ಮಿನ್ ಬ್ಲಾಕ್ ಮೊದಲೇ ಆಗಿದೆ. ಸುಮಾರು ಮುನ್ನೂರ ಐವತ್ತು ಕೋಟಿ ಪ್ರಾಜೆಕ್ಟ್ ಆದರೂ ಕೂಡ ನಮ್ಮ ಒಕ್ಕೂಟ ನಾವು ಸಾಲಕ್ಕೆ ಹೋಗುವಂತ ಪ್ರಮೇಯ ಇಲ್ಲ. ಸಾಲಕ್ಕೆ ಹೋಗಿ ಸಾಲಕ್ಕೆ ಹೋಗ್ಬೇಕನ್ನೋ ಅನ್ನೋ ಅನುಭವ ಹೋಗ್ತೀವಲ್ಲಪ್ಪ ಅಂತ ಭಯ ಕೂಡ ಇಲ್ಲ. ಕಾರಣ ಏನು ಅಂದ್ರೆ, ನಾನು ಅಧ್ಯಕ್ಷನಾದ ಮೇಲೆ ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ, ನಾವು ಯಾವುದೇ ಡೆವಲಪ್ಮೆಂಟ್ಸ್ ಮಾಡಬೇಕಾದ್ರೆ ಸಾಲಕ್ಕೆ ಹೋಗಬಾರ್ದು ಅಂತೇಳಿ ಡೆವಲಪ್ಮೆಂಟ್ಸ್ ಫಂಡನ್ನು ತೆಗಿಬೇಕು ಅಂತೇಳಿ ತಗೊಂಡಂಥ ತೀರ್ಮಾನ ಇವತ್ತು ಸುಮಾರು ಇನ್ನೂರ ಇಪ್ಪತ್ತೈದರಿಂದ ಇನ್ನೂರ ಇಪ್ಪತ್ತಾರು ಕೋಟಿ ಇವತ್ತು ನಮ್ಮ ಹತ್ರ ಡಿಪಾಸಿಟ್ ಇದೆ. ಸುಮಾರು ಮುನ್ನೂರ ಐವತ್ತು ಕೋಟಿಗಿಂತ ಹೆಚ್ಚಿಗೆ ನಮ್ಮ ಪ್ರಾಜೆಕ್ಟ್ಸ್ ಏನಿದೆ, ನಾವು ಸಾಲಕ್ಕೆ ಹೋಗ್ಬೇಕಾರದು ಬರೀ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಮಾತ್ರ ಸಾಲಕ್ಕೆ ಹೋಗ್ತಾ ಇದೀವಿ ನಾವು. ಆ ಸಾಲಕ್ಕೆ ಹೋದ್ರು ಕೂಡ ಇವತ್ತು ಸೋಲಾರ್ ಪ್ಲಾಂಟು ಆರು ತಿಂಗಳಲ್ಲಿ ಇವತ್ತು ವರ್ಕ್ ಆರ್ಡರ್ ಇಶ್ಯೂ ಆಗಿದೆ, ಆರು ತಿಂಗಳಲ್ಲಿ ಕಂಪ್ಲೀಟ್ ಪ್ರಾಜೆಕ್ಟ್ ಆಗ್ತಾ ಇದೆ. ಆರು ತಿಂಗಳಾದ್ಮೇಲೆ ನಮಗೆ ಪ್ರತಿ ತಿಂಗಳು ಎರಡು ಕೋಟಿ ರೂಪಾಯಿ ಪವರ್ ಬಿಲ್ ಉಳಿತದೆ. ಸುಮಾರು ಅರವತ್ತು ಕೋಟಿ ಅಂತ ಇಟ್ಕೊಳ್ರಿ. ನಾವು ಫಿಫ್ಟಿ ಪರ್ಸೆಂಟ್ ಸಾಲಕ್ಕೆ ಹೋದ್ರು ಕೂಡ ಬರೀ ಮೂವತ್ತು ಕೋಟಿಗೆ ಹೋಗ್ತೀವಿ. ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಅಂದ್ರೆ ಹದಿನೈದು ತಿಂಗಳಿಗೆ ಮೂವತ್ತು ಕೋಟಿ ಸಾಲ ತೀರೋಯ್ತು. ಸುಮಾರು ಒಂದು ಕಾಲಿಂದ ಒಂದೂವರೆ ವರ್ಷಕ್ಕೆ ಕಂಪ್ಲೀಟ್ ಸಾಲ ಮನ್ನಾ ಆಯ್ತು, ಫ್ರೀ ಆಯ್ತು. ಸುಧಾಕರ್ ಅವ್ರಿಗೆ ಇದೆಲ್ಲ ಗೊತ್ತಿದೆಯಾ? ಸುಧಾಕರ್ ಅವರು ಡೀಫ್ ಆಗಿ ಹೋಗ್ಬೇಕು. ತುಂಬಾ ಬುದ್ಧಿವಂತರು ಅನ್ಕೋತಾರೆ ಅವ್ರನ್ನ. ಇಂಥವೆಲ್ಲ ಮಾತಾಡಿ ಮಾತಾಡಿ ಇವನು ಬುದ್ಧಿವಂತನಲ್ಲ ಅಂತೇಳಿ ಪಾಪ ಮೊನ್ನೆ ಹೀನಾಯವಾಗಿ ಸೋಲ್ಸ್ಬಿಟ್ಟವ್ರೆ. ಯಾರು ಪಾಪ ಒಬ್ಬ ಹುಡುಗ, ಯಾರು ಗೊತ್ತಿದ್ದ ಹುಡುಗ ಸೋಲ್ಸ್ಬಿಟ್ಟವ್ರೆ. ನಮ್ಮ ಬಗ್ಗೆ ಕೂಡ ತುಂಬಾ ಹಗುರವಾಗಿ ಮಾತಾಡಿದ್ದ, ನನ್ನ ಬಗ್ಗೆ ಕೂಡ. ದೇವರಿದ್ದಾನೆ, ಜನ ಇದ್ದಾರೆ. ಈ ಗರ್ವಿಷ್ಠನ ಯಾರು ಕೂಡ ಅಕ್ಸೆಪ್ಟ್ ಮಾಡಲ್ಲ. ತುಂಬಾ ಗರ್ವಿಷ್ಠ. ಏನ್ ಇತಿಹಾಸ ಇದೆಯಾ?
ಚಿಕ್ಕಬಳ್ಳಾಪುರ ಸುಧಾಕರ್ದು ಇತಿಹಾಸ ಇದೆಯಾ? ಏನ ಅವ್ರ ಅಪ್ಪನವರು ಅವ್ರ ತಾತನವರು ದೊಡ್ಡವ್ರಾ? ನಮ್ಮಂಗೆ ಅಲ್ವಾ? ರಾಜಕಾರಣಕ್ಕೆ ಆಕಸ್ಮಿಕ ಬಂದಿದ್ದೀರಿ, ನಾವು ಕೂಡ ಆಕಸ್ಮಿಕ ಬಂದಿರೋರೆ. ನಮ್ಮ ಇತಿಹಾಸ, ನಮ್ಮ ಅಪ್ಪನವರು ನಮ್ಮ ತಾತನವರು ದೊಡ್ಡ ರಾಜಕಾರಣಿಗಳಲ್ಲ, ನಿಮ್ಮ ಅಪ್ಪರು ನಿಮ್ಮ ತಾತನು ಕೂಡ ದೊಡ್ಡ ರಾಜಕಾರಣಿ ಅಲ್ಲ. ಅದು ಕೂಡ ಏನ್ ಯಾರೇ ಬಂದರೂ ಕೂಡ ಗೌರವ ದೊಡ್ಡಸ್ಕೆ ಅನ್ನೋದನ್ನ ಮರ್ತು ಬಿಡ್ತಾನೆ ಸುಧಾಕರ್. ಅದರಿಂದನೇ ಇಂಥ ಪಾಠಗಳಾಗ್ತಾ ಇರೋದು.
ಸರ್, ಕಾನೂನು ಹೋರಾಟ ಮಾಡ್ತಾರಂತೆ ಸರ್ ಅವರು ವಿಭಜನೆ.
ಅಲ್ಲ, ಕಾನೂನು ಹೋರಾಟ ಮಾಡ್ತಾನೆ ಅವರೇ ಮೊದಲಿಂದ ಕೂಡ. ವಿಭಜನೆಯನ್ನ ವಾಪಸ್ ತಗೊಂಡು ಕೋರ್ಟ್ಗೆ ಹೋದವ್ರು ಯಾರು? ಚಿಕ್ಕಬಳ್ಳಾಪುರ ಜಿಲ್ಲೆಯವರೇ, ನಮ್ಮ ಜಿಲ್ಲೆಯವರಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ವಿಭಜನೆ ಮಾಡಿರೋದು ಸೂಕ್ತ ಅಲ್ಲ, ಮಾಡೋ ರೀತಿಯಲ್ಲಿ ಮಾಡಿಲ್ಲ ಅಂತ ಹೋದರು ಕೋಲಾರ ಜಿಲ್ಲೆಯವರು ಹೋಗ್ಲಿಲ್ಲ, ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯವರೇ ಹೋಗಿದ್ದು, ನಿಮ್ಮ ಸರ್ಕಾರ ಇದ್ದಾಗೆ ಹೋಗಿದ್ದು. ಅದಾದ್ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಅದು ವಿತ್ಡ್ರಾ ಮಾಡ್ಕೊಂತು, ಇಲ್ಲ ಮಾಡೋ ರೀತಿಯಲ್ಲಿ ಮಾಡೋಣ, ಇದು ಮಾಡಿದ್ರು ಸರಿ ಇಲ್ಲ, ಡೆವಲಪ್ಮೆಂಟ್ಸ್ ಎಲ್ಲ ತೊಂದರೆ ಆಗ್ತಾ ಇದೆ ಅಂತ. ಅದಾದ್ಮೇಲೆ ಕೋರ್ಟ್ ಕಳಿಸಿದ್ರಲ್ಲ ನೀವೇ.
ಸರ್, ಈಗ kochimul ಎಲೆಕ್ಷನ್ ಸಂಬಂಧಪಟ್ಟಂತೆ ಈಗೇನು ಟೆಂಡರ್ ಪ್ರಕ್ರಿಯೆಗಳಾಗಿದೆ, ಅದು ಇದಕ್ಕೆ ಆ, ನೀತಿ ಸಂಹಿತೆ ಉಲ್ಲಂಘನೆ ಏನು ಆಗಲ್ವಾ ಸರ್ ಈಗ ಮಾಡಿರೋದು?
ಹಂಡ್ರೆಡ್ ಪರ್ಸೆಂಟ್ ಇದು ನೀತಿ ಸಂಹಿತೆ ಜಾರಿ ಆಗಿಲ್ಲ ಇನ್ನು. ನಮ್ದು ನೀತಿ ಸಂಹಿತೆ ಜಾರಿ ಆಗಿಲ್ಲ, ಸರಿಯಾಗಿ ತಿಳ್ಕೊಬೇಕಾಗ್ತದೆ. ನೀತಿ ಸಂಹಿತೆ ಜಾರಿ ಆದ್ಮೇಲೆ ನಾವೇನು ಮಾಡೋಂಗಿಲ್ಲ. ಒಂದು ಈಗ ಏನ್ ನಾವು ಡೆವಲಪ್ಮೆಂಟ್ಸ್ ವರ್ಕ್ಸ್, ರೊಟೇಷನ್ ವರ್ಕ್ಸ್ ಅಂತ ಇದೆಯೋ ಇವೆಲ್ಲ ಕೂಡ ಇವತ್ತಿಂದಲ್ಲ, ಇವತ್ತು ನಾವು ಟೆಂಡರ್ ಕರೆದಿಲ್ಲ. ಟೆಂಡರ್ ಕರೆದು ಸುಮಾರು ನಾಲ್ಕೈದು ತಿಂಗಳಾಗಿದೆ. ಪ್ರೋಸೆಸ್ ಸಮ ಇದು, ಅದರಿಂದ ಇದು ನೀತಿ ಸಂಹಿತೆಗೆ ಬರೋದಿಲ್ಲ. ಇದು
ಈ ಎಂ ಪಿ ಎಲೆಕ್ಷನ್ ಇದೆ ಅಂತ ಏನಾದ್ರು ಆರೋಪಗಳು ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹಾ
ಅವರನ್ನ ಅಭ್ಯರ್ಥಿ ಆಗ್ತಾರೆ ಚಿಕ್ಕಬಳ್ಳಾಪುರದಿಂದ, ಅವ್ರು ಚಿಕ್ಕಬಳ್ಳಾಪುರದಿಂದ ಕ್ಯಾಂಡಿಡೇಟ್ ಆಗಬೇಕು ಅಂತ
ಏನೋ ಟಿಕೆಟ್ ತುಂಬಾ ಓಡಾಡ್ತಾ ಇದ್ದಾರೆ ಸರ್.
ಹಾ
ಬಿಜೆಪಿ.
ಇಲ್ಲ, ಅವರು ಟಿಕೆಟ್ಗೆ ಆಮೇಲೆ
ಕಳಿಸ್.
ಜನ
ಧಿಕ್ಕರಿಸಿ.
ಡಸ್ಟ್ಬಿನ್ ಅಂತಾರಲ್ಲ, ಏನಂತಾರೆ,
ತಿರಸ್ಕಾರ
ತಿರಸ್ಕ ಧಿಕ್ಕರಿಸ್ಯಾರ.
ಮಾಡಿದ್ದು ಆಯ್ತು. ನೀವ್ ಯಾಕೆ ಮಾತಾಡ್ತೀವಿ?
ಸರ್, ಈಗ ಈಗ ಸರ್ ಸಿ ಪಿ ಯೋಗೇಶ್
ನಮ್ಮ ಸರ್ಕಾರ ಇವತ್ತು ಒಳ್ಳೆ ಸರ್ಕಾರ ಇದೆ, ಐದು ಗ್ಯಾರಂಟಿಗಳು ಕೊಟ್ಟಿದೆ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದೆ. ನಮ್ಮ ಸರ್ಕಾರದ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಅರ್ಹತೆ ಇಲ್ಲ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಡೋರ್ ಹೊಡಿತಾ ಇದ್ರಿ, ಏನಕ ವಾಪಸ್ ಏನಾರ ಕಾಂಗ್ರೆಸ್ಗೆ ಅವಕಾಶ ಮಾಡ್ಕೊಡ್ತಾರೇನೋ ಅಂತ. ಆದ್ರೆ ನಮಗಂತೂ ಇಂಥವ್ರು ಕಾಂಗ್ರೆಸ್ಗೆ ಅವಶ್ಯಕತೆ ಇಲ್ಲ.
ಸರ್, ಕೇಳಿದ್ ನಿಜಾನ ಸರ್?
ನಾವೆಲ್ಲ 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 ತುಂಬಾ ವಿರೋಧ ಮಾಡಿದ್ವಿ.
ಅವ್ರು ಕೇಳಿದ್ ನಿಜ ಸರ್?
ನಾವು ನೇರವಾಗಿ ಹೇಳ್ತೀವಿ, ಸುಧಾಕರ್ ನಮ್ಮ ಬಗ್ಗೆ ಎಷ್ಟು ಕೀಳ್ದ ಕೀಳಾಗಿ ಮಾತಾಡ್ದ, ನಮ್ಮ ಬಗ್ಗೆ ಏನೇನೋ ತೊಂದರೆಗಳು ಕೊಟ್ಟ. ಆ ಅವ್ರೇನು ಒಕ್ಕಲಿಗರೇ, ನಮ್ಮೂರೇ ಅವರು. ಅದು ಕೂಡ ಇದೆಲ್ಲ ಏನು ಇಲ್ಲ, ನಮ್ಗೆ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಮಾತಾಡಿ ತೊಂದರೆಗಳು ಕೊಟ್ಟ. ಏನಪ್ಪ, ದೇವರೊಬ್ಬ ಇದ್ದ, ದೇವ್ರು ನಮ್ಮನ್ನ ಕಾಪಾಡ್ಕೊಂಡ, ದೇವರಿದ್ದ ನೀನೇನು ಅಂತ ಅವನು ಏನ್ ಬೇಕು ಮಾಡವನೆ. ಏನಪ್ಪ,
ಅವ್ರು ಮತ್ತೆ ಬರಕ್ಕೆ ಕಾಂಗ್ರೆಸ್ ಬರಕ್ಕೆ ಪ್ರಯತ್ನ ಮಾಡಿದ್ರು ಸರ್ ಅವರು.
ಅವೆಲ್ಲ ನಡೆದಿದೆ ನಡೆದಿದೆ. ಅದು ಮುಂದೆ ಏನಾಗ್ತದೆ ನೋಡೋಣ. ಆಗ್ಲಿ,
ಸರ್, ನಾನು ಕೇಳೇ ಇಲ್ಲ ಅಂತ ಹೇಳ್ತಾರೆ ಸರ್ ಅದಕ್ಕೆ.
ಹಾ, ಅವ್ರು ಕೇಳಿಲ್ಲ ಅಂತ ಹೇಳಿದ್ರು.
ಹೇಳೋ ಹೇಳೋ ಜಾ ಜಾಗದಲ್ಲಿ ಹೇಳಿ ಕೇಳ್ರಿ. ಬಂದಿದ್ರೆ ಎಲ್ಲ ದಿನ ಎರಡು ದಿನ ಹೋದ್ಮೇಲೆ ಗೊತ್ತಾಗ್ತದೆ ನಿಮ್ಗೆ.
ಎರಡು ದಿವಸ ಹೋದ್ಮೇಲೆ ಗೊತ್ತಾಗ್ತದೆ.
ಸರ್, ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಸರ್ಕಾರ ಬಿದ್ದೋಗುತ್ತೆ ಅಂತ ಅಂದ್ಬಿಟ್ಟು ಇವರು ಸಿ ಪಿ ಯೋಗೇಶ್ವರ್ ಅವರು ಮತ್ತೆ ಒಂದು ಭವಿಷ್ಯ ನುಡಿದಿದ್ದಾರೆ ಇವತ್ತು.
ನೋಡಿ, ಯೋಗೇಶ್ವರವರು ಅವರು ಬುದ್ಧಿವಂತರು ಅಂದ್ಕೊಂಡಿದ್ದೆ ನಾನು. ಆದರೆ ಇಷ್ಟೊಂದು ಧೈರ್ಯ ಮಾಡಿ ಇಂಥ ಈ ಥರ ಸ್ಟೇಟ್ಮೆಂಟ್ ಕೊಟ್ಟು ಯಾವ ರೀತಿ ಬಿದ್ದೋಗ್ತದೆ? ಎಷ್ಟು ಸೀಟು ಬೇಕಾಗಿರೋದು ಸರ್ಕಾರ ತಳ್ಳಕ್ಕೆ? ಎಷ್ಟು? ಏನು ಐದು, ಹತ್ತು, ಹದಿನೈದು, ಇಪ್ಪತ್ತಾ? ಏನಪ್ಪ, ಯಾವ ಎಮ್ ಎಲ್ ಎ ರುಚಿ ಹುಚ್ಚಿಡಿದಿದ್ಯಾ ಯಾರಾದ್ರೂ ಎಮ್ ಎಲ್ ಎ ರೀತಿ ಮಾತಾಡಿದಾಗೆ? ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಜನರ ಮಧ್ಯೆ, ಸಾಮಾನ್ಯ ಜನ, ಬಡವ್ರ ಮಧ್ಯೆ ಧೈರ್ಯ ಎಮ್ ಎಲ್ ಎಗಳು ಹೋಗ್ತಾ ಇದ್ವಿ. ಯಾರೋ ನಾವು ಬಡವ್ರ ಮನೆಗೆ ಹೋಗಿ ನಿಮ್ಮ ಮನೇಲಿ ನಾಲ್ಕರಿಂದ ಐದು ಸಾವಿರ ಆರು ಸಾವಿರ ದುಡ್ಡು ಬರ್ತದೆ ಇಲ್ಲ ಅಂತ ಕೇಳಿದ್ರೆ, ಹೌದಣ್ಣ ಸಿದ್ದರಾಮಯ್ಯವರು ಕಾಂಗ್ರೆಸ್ ಸರ್ಕಾರ ಕೊಟ್ಟವ್ರೆ ಅಂತ ಹೇಳ್ತಾರೆ. ಏನಪ್ಪ, ಇಂಥ ಸರ್ಕಾರ ಬಿಟ್ಟು ಮತ್ತೆ ನಿಮ್ಮ ಹತ್ರ ಯಾರು ಬರಕ್ಕೆ ಹೋಗ್ತಾರೆ? ಅದು ಯಾವ ಲೆಕ್ಕಾಚಾರದಲ್ಲಿ ಹೇಳ್ತಾರೋ. ನಮ್ಮಲ್ಲಿ ಕಾಂಗ್ರೆಸ್ ಪಾರ್ಟಿನಲ್ಲಿ ಯಾರು ಆ ಥರ ಇಲ್ಲ.
ಸರ್, ಸಂವಿಧಾನವನ್ನ ಬದಲಾಯಿಸ್ತೀವಿ ಅಧಿಕಾರಕ್ಕೆ ಬಂದ್ರೆ ಅಂತೇಳಿ ಅನಂತಕುಮಾರ್ ಹೆಗಡೆ ಅವರು ತಿರ್ಗಾ ಹೇಳಿದ್ದಾರೆ ಸರ್.
ಹಾ ನೋಡಿ, ಬಿಜೆಪಿ ಅಜೆಂಡಾ ಅದು ಬಹಿರಂಗವಾಗಿ ಬಿಜೆಪಿಯಲ್ಲಿ ಹೈಕಮಾಂಡ್ ದೊಡ್ಡ ಲೀಡರ್ ಹೇಳ್ತಾ ಇಲ್ಲ, ಇಂಡೈರೆಕ್ಟ್ ಆಗಿ ಹೇಳಿಸ್ತಾವ್ರ ಅವರೇ.
ಎರಡನೇ ಸಲ ಹೇಳ್ತಾ ಇರೋದು.
ಅವರು ಒಂದು ಅಜೆಂಡಾ ಇಟ್ಕೊಂಡು ಈ ದೇಶದಲ್ಲೇ ಆಡಳಿತ ಬಂದ್ಬಿಟ್ರು. ಎದ್ರೆ ಕೂತ್ರೆ ಹಿಂದೂ, ಎದ್ರೆ ಕೂತ್ರೆ ಮುಸ್ಲಿಂ, ಹಿಂದೂ ಮುಸ್ಲಿಂ, ಇನ್ನೊಂದು ಕಡೆ ಜೈ ಶ್ರೀರಾಮ್, ಇವು ಹೇಳ್ಕೊಂಡು ಹೇಳ್ಕೊಂಡು ಬಂದ್ರು. ನಮ್ಮ ದೇಶ ಹೆಂಗೆ ಅಂದ್ರೆ ಜಾತ್ಯತೀತವಾದ ದೇಶ ಇದು. ಎಲ್ಲ ಜಾತಿ ಧರ್ಮಗಳು ಕೂಡ ಅವತ್ತಿಂದ ಕೂಡ ಈ ಸ್ವತಂತ್ರ ಹೋರಾಟ ಮಾಡಿ ದೇಶವನ್ನು ಕಟ್ಟಿ ಎಲ್ಲ ಜಾತಿ ವರ್ಗದವರು ಕೂಡ ಒಟ್ಟಿಗೆ ಹೋಗ್ತಾ ಇರೋದು. ಇವೆಲ್ಲ ಯಾರು ನಂಬೋದಿಲ್ಲ. ಅದ್ ಜೊತೆಗೆ ಅವ್ರು ಹೇಳಿದ ಸತ್ಯ ಕೂಡ. ಯಾರು ಅನಂತ ಹೆಗ್ಡೆ ಅವ್ರು ಹೇಳಿದಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ಕರೆಕ್ಟ್. ಅವರು ಕರೆಕ್ಟಾಗಿ ಹೇಳ್ತಾವ್ರೆ. ನಾನೂರು ಸೀಟು ಫುಲ್ ಮೆಜಾರಿಟಿ ಗೌರ್ಮೆಂಟ್, ಯಾವನ್ನು ನಮಸ್ಕಾರ ಆಗ್ದಿರ, ಯಾವನು ಸಪೋರ್ಟ್ ತಗೊಂಡಿರ, ನಾನೂರು ಸೀಟ್ ಬಿಜೆಪಿಗೆ ಬಂದ್ರೆ ಇವತ್ತೇನು ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಯಾಗಿದೆ. ಅಜೆಂಡಾ ಸೆಕೆಂಡ್ ಟಾರ್ಗೆಟ್ ಇರೋದು ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನ ತಿದ್ದುಪಡಿ ಮಾಡೋದು, ಸಂವಿಧಾನ ತೀಯುವಂತ ಕೆಲಸ ಮಾಡೋದು ಯಾರಂದ್ರೆ ಬಿಜೆಪಿ ಅಜೆಂಡಾ ನೆಕ್ಸ್ಟ್ ಅದೇ ಅವ್ರದ್ದು. ಹೌದು, ಸೀನಿಯರ್ ಅಲ್ವಾ, ಮಂತ್ರಿ ಆಗಿದ್ದರು, ಒಬ್ಬ ಸೀನಿಯರು, ಅವ್ರ ಬಾಯಿಂದ ಈ ಮಾತು ಬರ್ತದೆ ಅಂದ್ರೆ ಅನಂತ ಹೆಗ್ಡೆ ಅವರು, ನಾವ್ ಯಾರೋ ಹುಚ್ಚರು ಯಾರೋ ಮಾತಾಡೋರು ಅಂತೇಳಿ ಒಬ್ಬ ಕಾರ್ಯಕರ್ತನ ಯಾರೋ ಮಾತಾಡೋರೆ ಬಿಡಪ್ಪ ನನ್ನ, ಇದೆಲ್ಲ ಸಾಧ್ಯನೇ ಇಲ್ಲ. ಇವರು ಸಂವಿಧಾನ ತಿದ್ದುಪಡಿ ಮಾಡಕ್ಕೆ ಇಲ್ಲ ಸಂವಿಧಾನ ಬದಲಾವಣೆ ಮಾಡಕ್ಕೆ ಇವರು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬರಲ್ಲ. ಬಂದ್ರು ಕೂಡ ಮಾಡಿದ್ರು ಕೂಡ ದೇಶ ಅಲ್ಲೋಲ ಕಲ್ಲೋಲ ಆಗ್ತದೆ.
ಬರ್ತಾವ್ರೆ.
ಆಮೇಲೆ ಅದೆಲ್ಲ ಪಾಕಿಸ್ತಾನದಲ್ಲಿ ಆಗ್ತದಲ್ಲ, ಆ ಮಟ್ಟಕ್ಕೆ ಇವರೆಲ್ಲ ತಂದಿಡ್ತಾರೆ ಅನ್ನೋದು ಭಯ ಆಗ್ತದೆ. ಅಂತವದಕ್ಕೆ ನಮ್ಮ ದೇಶದಲ್ಲಿ ಎಲ್ಲಾ ಜಾತಿ ಧರ್ಮಗಳು ಸ್ವತಂತ್ರ ಹೋರಾಟ ಹೋರಾಟ ಮಾಡಿ ದೇಶವನ್ನ ತಂದಂತ, ಸ್ವತಂತ್ರ ತಂದಂತವ್ರು, ದೇಶವನ್ನ ಕಟ್ಟದ ಕಟ್ಟದಂತವ್ರು. ಅಂತ ಸಂದರ್ಭ ಬಂದಾಗ ಇದಕ್ಕೆ ವಿರುದ್ಧವಾಗಿ ಹೋರಾಟಗಳು ಕೂಡ ಆಗ್ತದೆ. ಅದಕ್ಕೆ ಅವಕಾಶ ಆಗಲ್ಲ.